ನಾಲ್ಕು ಫೋಲ್ಡ್ ಮಾಡಿ. ಹಾ, ಇಷ್ಟೇ ಇಷ್ಟೇ ಇಷ್ಟೇ. ಮೂರು ಮೂರು ಬೆಟ್ಟಲ್ಲಿ ಎಲ್ಲರಿಗೂ ಒಂದು ಆಮಂತ್ರಣ ಕೊಡಬೇಕು ಅಂತ ಅವರು ಯೋಚನೆ ಮಾಡಿದ್ದಾರೆ. ಹಾಗಾಗಿ ನಾವು ಮನೆ ಮನೆಗೂ ಅಕ್ಷತೆ ಮತ್ತು ರಾಮನ ಮಂದಿರದ ಒಂದು ಫೋಟೋ ಮತ್ತು ಒಂದು ಪಾಂಪ್ಲೆಟ್, ಅದರದ ಹಿನ್ನೆಲೆ, ರಾಮ ಮಂದಿರದ ಹಿನ್ನೆಲೆ ಬಗ್ಗೆ ಒಂದು ವಿಷಯ ಇರುತ್ತೆ. ಸೊ ಇದಿಷ್ಟನ್ನು ನಾವು ಪ್ರತಿ ಮನೆಗೂ ಹೋಗಿ ತಲುಪಿಸ್ಬೇಕು. ಆ ಅದರ ಈಗ ಅಕ್ಷತೆ ತಲುಪಿಸ್ಬೇಕು ಅಂತಂದರೆ ನಾವು ಅಕ್ಷತೆ ರೆಡಿ ಮಾಡ್ಕೊಳ್ಬೇಕು. ಇವಾಗ ಒಂದು ಇಪ್ಪತ್ತು ದಿವಸದ ಕೆಳಗಡೆ ಅಯೋಧ್ಯೆಯಿಂದ ಇಡೀ ದೇಶದ ಎಲ್ಲ ಕಡೆನೂ ಮಂತ್ರಾಕ್ಷತೆ ಬಂದಿದೆ. ಅದನ್ನು ನಾವು ಎಲ್ಲ ಕಡೆಗೂ ತಲುಪಿಸಿದ್ದಾರೆ. ನಾವು ಒಂದಿಷ್ಟು ತೊಗೊಂಡು ಬಂದಿದ್ದೀವಿ. ನಾವು ಅದನ್ನು ಒಂದು ಕವರಿಗೆ ಹಾಕಿ ರೆಡಿ ಮಾಡ್ಕೊಳ್ಬೇಕು. ಜನವರಿ ಒಂದರಿಂದ ಹದಿನೈದು ಎಲ್ಲ ಮನೆ ಮನೆಗೂ ಹೋಗಿ ವಿತರಣಾ ಅಭಿಯಾನ ಇರುತ್ತೆ. ಸೊ ನಾನು ನಿಮ್ಮ ಇವತ್ತೇನಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ನಾನು ಒಂದಿಷ್ಟು ಮಂತ್ರಾಕ್ಷತೆ ತಂದಿದ್ದೀನಿ, ಅದನ್ನು ಕವರಿಗೆ ಹಾಕಿ ಕೊಡೋಕ್ಕಾಗತ್ತಾ ಅಂತ ಕೇಳಕ್ಕೆ ಬಂದಿದ್ದೀನಿ. ಮಾಡ್ಬೋದಾ?
ಈ ಒಂದು ಸೇವೆ ನಮಗೆ ಬಹಳ ಅಪರೂಪ ಅಲ್ವಾ?
ಹಾಂ.
ರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ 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 ಜೈ ರಾಮ್
ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.